GizmoKannada YouTube ಚಾನೆಲ್ಗೆ ಸ್ವಾಗತ. ನಾವು ತಂತ್ರಜ್ಞಾನ, ಸ್ಟಾರ್ಟ್ಅಪ್ ಕಂಪನಿಗಳ ಮಾಹಿತಿ, ಕನ್ನಡದಲ್ಲಿ ಒಗಟು ಸಂಬಂಧಿತ ವಿಷಯಗಳ ಕುರಿತು ಬ್ಲಾಗ್ ಮಾಡುತ್ತೇವೆ. ನೀವು ಗಿಜ್ಮೋ ಕನ್ನಡಕ್ಕೆ ಇನ್ನೂ ಚಂದಾದಾರರಾಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಬಳಸಿ ಚಂದಾದಾರರಾಗಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಚಾನಲ್ ಹಂಚಿಕೊಳ್ಳಿ. ಕನ್ನಡ ಉಳಿಸಿ ಬೆಳೆಸೋಣ. ಇಂದು ಒಂದು unboxing ಮಾಡೋಣ. ನಾನು ಅಮೆಜಾನ್ನಿಂದ ಆರ್ಡರ್ ಸ್ವೀಕರಿಸಿದ್ದೇನೆ. ಒಳಗೆ ಏನಿದೆ? unboxing ವಿಡಿಯೋಗಳನ್ನು ಮಾಡಲು ನಾನು ಒಂದು ಸರಳ tripod ಅಥವಾ ಸೆಲ್ಫಿ ಸ್ಟಿಕ್ಗಾಗಿ ಹುಡುಕುತ್ತಿದ್ದೆ. ನಾನು ಇದನ್ನು ಇಷ್ಟಪಟ್ಟೆ ಮತ್ತು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದೆ. ನಾನು ಈಗಾಗಲೇ ಎರಡು tripod ಗಳನ್ನು ಹೊಂದಿದ್ದೇನೆ. ಎರಡನ್ನು ನಾನು Insta x2 ಶೂಟಿಂಗ್ಗಾಗಿ ಬಳಸುತ್ತೇನೆ. ಇವೆರಡೂ ವಿಭಿನ್ನ ಉದ್ದೇಶಗಳನ್ನು ಪೂರೈಸುತ್ತವೆ. ಒಗಟು ವಿಡಿಯೋದಲ್ಲಿ ನೀವು ಕಾರ್ ವಿಡಿಯೋವನ್ನು ನೋಡಿರಬೇಕು. ಇಲ್ಲದಿದ್ದರೆ ನಾನು ಅದನ್ನು ಮತ್ತೆ ಇಲ್ಲಿ ಪ್ಲೇ ಮಾಡುತ್ತೇನೆ. ಈಗಲೇ ವಿಡಿಯೋವನ್ನು ನೋಡಿ. ಅಲ್ಲದೆ ಈ ವಿಡಿಯೋವನ್ನು ಯಾವ ಸ್ಥಳದಲ್ಲಿ ಚಿತ್ರೀಕರಿಸಲಾಗಿದೆ ಎಂಬುದನ್ನು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಎರಡೂ ಬೇರೆ ಬೇರೆ ಸ್ಥಳಗಳಲ್ಲಿವೆ. ಮರಳಿ ಸ್ವಾಗತ. ನಿಮಗೆ ವಿಡಿಯೋ ಇಷ್ಟವಾಯಿತೆ? ದಯವಿಟ್ಟು ಲೈಕ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಇದು ನನಗೆ ಪ್ರೇರಣೆ ನೀಡಲಿದೆ. ಈಗ ಪ್ಯಾಕೇಜ್ ತೆರೆಯೋಣ. ಬಾಕ್ಸ್ ದೊಡ್ಡದಾಗಿದೆ ಎಂದು ತೋರುತ್ತದೆ. ಆದರೆ ಈ tripod ಇಷ್ಟು ದೊಡ್ಡದು ಎಂದು ನನಗನ್ನಿಸುವುದಿಲ್ಲ. ನೋಡೋಣ. ನಾನು ಹೇಳಿದಂತೆ ಇದು ದೊಡ್ಡ ಪೆಟ್ಟಿಗೆಯಲ್ಲಿ ಸಣ್ಣ ಪ್ಯಾಕೇಜ್ ಆಗಿದೆ. ಅದನ್ನು ತೆರೆಯೋಣ. ಪ್ಯಾಕೇಜ್ ಬಾಕ್ಸನ್ನು ಪಕ್ಕಕ್ಕೆ ಇಡೋಣ. ಈ tripod ನ ಹೆಸರು Selfie S5S selfie stick tripod ಆಗಿದೆ. ಉತ್ಪನ್ನ ಪ್ಯಾಕೇಜಿಂಗ್ ಸರಳ ಮತ್ತು ಉತ್ತಮವಾಗಿದೆ. ಆದರೆ ಪ್ಯಾಕೇಜಿನ ಮೇಲೆ ನನಗೆ ಸ್ವಲ್ಪ ಹಾನಿಯಾಗಿದೆ. ಎಲ್ಲಿಯವರೆಗೆ SelfieStick ಒಳಗೆ ಪ್ಯಾಕೇಜಿನ ಒಳಗಿರುತ್ತದೆಯೋ ಅಲ್ಲಿಯವರೆಗೆ ನಾನು ಚಿಂತಿಸುವುದಿಲ್ಲ. ಅವರು ಲಾಂಗ್ ಎಂಬ ಪದವನ್ನು ದಪ್ಪ ಅಕ್ಷರದಲ್ಲಿ ಬರೆದಿದ್ದಾರೆ. ಹಾಗಾಗಿ ಈ SelfieStick ತುಂಬಾ ಉದ್ದವಾಗಿರುತ್ತದೆ ಎಂದು ನಾನು ನಿರೀಕ್ಷಿಸುತ್ತೇನೆ.
ನಾನು ಪ್ಯಾಕೇಜ್ ತೆರೆಯಲು ಪ್ರಾರಂಭಿಸುತ್ತೇನೆ. SelfieStick ಹೊರಬರುತ್ತಿದೆ. ಇದು ಕಪ್ಪು ಬಣ್ಣದಲ್ಲಿದೆ. ಇನಿಷಿಯಲ್ ಲುಕ್ ಚೆನ್ನಾಗಿದೆ, ತುಂಬಾ ಸ್ಲೀಕ್ ಆಗಿದೆ. ವಿ ಕೂಲ್ ಲೋಗೋ ಇದೆ. ವಿ ಕೂಲ್ ಎಂಬುದು ಉತ್ಪನ್ನಗಳ ಬ್ರ್ಯಾಂಡ್ ಹೆಸರು. ನಾನು ಈ ಉತ್ಪನ್ನಕ್ಕಾಗಿ ಅಮೆಜಾನ್ ಲಿಂಕ್ ಅನ್ನು ಸಹ ವಿವರಣೆಯಲ್ಲಿ ಇರಿಸುತ್ತೇನೆ. ನಿಮಗೆ SelfieStick ಅಗತ್ಯವಿದ್ದರೆ ನೀವು ಅದನ್ನು ಅಲ್ಲಿಂದ ಖರೀದಿಸಬಹುದು. ಮುಂದುವರಿಸೋಣ, ಸ್ಟಿಕ್ ಅನ್ನು ಎಕ್ಸ್ಪ್ಲೋರ್ ಮಾಡೋಣ. ಮೊದಲಿಗೆ ಬಾಕ್ಸ್ನಲ್ಲಿ ಇನ್ನೇನು ಇದೆ ಎಂದು ನೋಡೋಣ. ನಾನು ಕಾರ್ಡ್ ಮತ್ತು ಸೂಚನಾ ಕೈಪಿಡಿ ಲಭ್ಯವಿದೆ. ವಾರಂಟಿ ಸುಮಾರು 1 ವರ್ಷ. ನಾನು ವಿಡಿಯೋವನ್ನು ರೆಕಾರ್ಡ್ ಮಾಡಲು ಫೋನ್ ಅನ್ನು ಒಂದು ಕೈಯಲ್ಲಿ ಇಡುತ್ತಿದ್ದೇನೆ, ಆದ್ದರಿಂದ ಸ್ವಲ್ಪ ಕಷ್ಟ. ಮುಂದಿನ ಬಾರಿ ಇದು ಸಮಸ್ಯೆಯಾಗುವುದಿಲ್ಲ, ಏಕೆಂದರೆ ನಾನು ಈ ಸ್ಟಿಕ್ ಅನ್ನು ಖರೀದಿಸಿದ್ದು ಇದೇ ಕಾರಣಕ್ಕಾಗಿ. ಇತರ ಎರಡು tripod ಅನ್ನು ನಿರ್ದಿಷ್ಟ ಮಟ್ಟದಲ್ಲಿ ಹಿಡಿದಿಟ್ಟುಕೊಳ್ಳಲು ಮತ್ತು ಅದನ್ನು ಸ್ವಲ್ಪ ಬಾಗಿಸಿ ಉತ್ಪನ್ನವನ್ನು ಹಿಡಿದಿಟ್ಟುಕೊಳ್ಳುವ ಮೊಬೈಲ್ ಕ್ಯಾಮೆರಾದ unboxing ಅನ್ನು ತೋರಿಸಲು ಸಾಧ್ಯವಿಲ್ಲ. ಈಗ ಸ್ಟಿಕ್ ಅನ್ನು ತೆರೆಯೋಣ. ಎರಡು ಮೌಂಟ್ಸ್ ಲಭ್ಯವಿವೆ. ಒಂದು ಮೊಬೈಲ್ಗಾಗಿ ಮತ್ತು ಇನ್ನೊಂದು GoPro ಅಥವಾ ಇನ್ಸ್ಟಾ ಕ್ಯಾಮೆರಾಕ್ಕಾಗಿ. ನಿಮ್ಮ ಬಳಿ ಮೊಬೈಲ್ ಹೋಲ್ಡರ್ ಇದ್ದರೆ ನೀವು ಇನ್ನೊಂದು ಮೊಬೈಲ್ ಅನ್ನು ಸಹ ಮೇಲೆ ಇರಿಸಬಹುದು. ಹೋಲ್ಡರ್ ಅನ್ನು ವಿವಿಧ ಕೋನಗಳಲ್ಲಿ ಸರಿಹೊಂದಿಸಬಹುದು ಮತ್ತು ಸ್ಥಾನವನ್ನು ಹಿಡಿದಿಡಲು ಬಿಗಿಯಾದ ನಾಬ್ ಇರುತ್ತದೆ. ಈಗ ಬೇಸ್ ಅನ್ನು ತೆರೆಯೋಣ. ಸ್ಟಿಕ್ನ ರಾಡ್ ಅಲ್ಯೂಮಿನಿಯಂನಿಂದ ಮಾಡಲ್ಪಟ್ಟಿದೆ, ಆದ್ದರಿಂದ ಅದು ಹಗುರವಾಗಿರುತ್ತದೆ. ನೀವು ಎಲ್ಲೆಡೆ ಸಾಗಿಸಬಹುದು. ವ್ಲಾಗ್ಗಳನ್ನು ರೆಕಾರ್ಡ್ ಮಾಡಲು ಬಯಸುವ ಮಹಿಳೆಯರು ಅಥವಾ ಮಕ್ಕಳಿಗೆ ಸಹ ಇದು ಉಪಯುಕ್ತವಾಗಿದೆ. ವಿಸ್ತರಿಸಿದಾಗ ಎತ್ತರವು ಸುಮಾರು 158 ಸೆಂಟಿಮೀಟರ್ ಆಗಿರುತ್ತದೆ, ಅದು ಸುಮಾರು 5 ಅಡಿ ಇರುತ್ತದೆ. ಹೆಚ್ಚಿನ ರೆಕಾರ್ಡಿಂಗ್ ಅಗತ್ಯಗಳಿಗೆ ಇದು ಸಾಕು. ಈಗ ಮೊಬೈಲ್ ಮೌಂಟ್ ಮಾಡಿ ನೋಡೋಣ. ನಮಗೆ ಯಾವ ಆಂಗಲ್ನಲ್ಲಿ ಫೋನ್ ಬೇಕು ಎಂಬುದನ್ನು ಮೊದಲು ಹೊಂದಿಸಿ. ಫೋನ್ ಅನ್ನು ಮೌಂಟ್ನಲ್ಲಿ ಇಡೋಣ. ಇದು ಗಟ್ಟಿಮುಟ್ಟಾಗಿದೆ, ಸ್ಟೆಡಿಯಾಗಿದೆ. ನೀವು ಎರಡೂ ಬದಿಗೆ ತಿರುಗಿಸಲು ಸಾಧ್ಯವಿಲ್ಲ, ಆದರೆ ಅದಕ್ಕಾಗಿ ನೀವು ಸಂಪೂರ್ಣ tripod ಅನ್ನು ಪ್ಯಾನಿಂಗ್ ಶಾಟ್ಗಳಂತೆ ತಿರುಗಿಸಬಹುದು. ನಾನು ಮೇಜಿನ ಮೇಲೆ ಇರಿಸಿದಾಗ ಬೇಸ್ ಅಲುಗಾಡುತ್ತಿಲ್ಲ, ಅಂದರೆ ಬೇಸ್ ಸಮಾನವಾಗಿ ಹಂಚಿಕೆಯಾಗಿದೆ. ಆದ್ದರಿಂದ ರೆಕಾರ್ಡಿಂಗ್ ಮಾಡುವಾಗ ಅಲುಗಾಡುವುದಿಲ್ಲ. ಈ tripod ನೊಂದಿಗೆ ವೈರ್ಲೆಸ್ ಬ್ಲೂಟೂತ್ ರಿಮೋಟ್ ಲಭ್ಯವಿದೆ. ಅದನ್ನು ಇಲ್ಲಿ ಮರೆ ಮಾಡಲಾಗಿದೆ. ವಾಸ್ತವವಾಗಿ ಇದು ಒಳ್ಳೆಯದು. ಅದನ್ನು ಪ್ರತ್ಯೇಕವಾಗಿ ನೀಡಿದರೆ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಇದನ್ನು ತೆರೆಯೋಣ. ಇದು ಬ್ಯಾಟರಿಯಿಂದ ಕಾರ್ಯನಿರ್ವಹಿಸುತ್ತದೆ. ಬ್ಯಾಟರಿ ಹೇಗೆ ಕಾಣುತ್ತದೆ ಅಥವಾ ಅವರು ಬ್ಯಾಟರಿಯನ್ನು ನೀಡಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ತೆರೆಯೋಣ ಮತ್ತು ನೋಡೋಣ. ಖಚಿತವಾಗಿಲ್ಲದಿದ್ದರೆ ಕೈಪಿಡಿಯನ್ನು ನೋಡಿ. ಕ್ಯಾಮರಾ ಐಕಾನ್ ಇದೆ ಮತ್ತು ಅದರ ಬಲಭಾಗದಲ್ಲಿ ಅಂಚಿನಲ್ಲಿ ಸಣ್ಣ ಮಾರ್ಕ್ ಹಿಡಿತವಿದೆ ಮತ್ತು ಅದನ್ನು ತೆರೆಯಿರಿ.
ಅಂತಿಮವಾಗಿ ಅದು ತೆರೆಯಿತು. ಒಂದು ರೌಂಡ್ ಬ್ಯಾಟರಿ ಲಭ್ಯವಿದೆ. ನಾವು ಕವರ್ ಅನ್ನು ರಿಮೋಟ್ಗೆ ಹಿಂತಿರುಗಿಸೋಣ ಮತ್ತು ಈ ರಿಮೋಟ್ ಅನ್ನು ಹೇಗೆ ಹೊಂದಿಸುವುದು ಮತ್ತು ನಮ್ಮ ಮೊಬೈಲ್ ಫೋನ್ನಲ್ಲಿ ಸಕ್ರಿಯಗೊಳಿಸುವುದು ಹೇಗೆ ಎಂದು ನೋಡೋಣ. ಈಗ ಮೊಬೈಲ್ನಲ್ಲಿ ರಿಮೋಟ್ ಅನ್ನು ಹೊಂದಿಸೋಣ. ಮೊದಲು ನಿಮ್ಮ ಫೋನ್ನಲ್ಲಿ ಸೆಟ್ಟಿಂಗ್ಗಳ ಮೇಲೆ ಕ್ಲಿಕ್ ಮಾಡಿ. ನಂತರ ಬ್ಲೂಟೂತ್ಗೆ ಹೋಗಿ. ಅದೇ ಸಮಯದಲ್ಲಿ ರಿಮೋಟ್ ಸಾಧನದಲ್ಲಿ ಕ್ಯಾಮರಾ ಬಟನ್ ಅನ್ನು ಹಿಡಿದುಕೊಳ್ಳಿ ಮತ್ತು ಒತ್ತಿರಿ. ನೀವು ಬ್ಲಿಂಕಿಂಗ್ ನೀಲಿ ಬೆಳಕನ್ನು ನೋಡಬಹುದು. 1 ಅಥವಾ 2 ಸೆಕೆಂಡುಗಳ ನಂತರ ನೀವು ನಿಮ್ಮ ಮೊಬೈಲ್ ಫೋನ್ನಲ್ಲಿ ಬ್ಲೂಟೂತ್ ಹೆಸರನ್ನು ನೋಡುತ್ತೀರಿ. ಹೆಸರು ಎಬ್ ಶಟರ್ 3 ನಂತೆ ಇರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಜೋಡಣೆ ವಿನಂತಿಗಾಗಿ ಫೋನ್ನಲ್ಲಿ ಪಾಪ್ ಅಪ್ ಇರುತ್ತದೆ. ಜೋಡಿ ಒತ್ತಿರಿ ಮತ್ತು ಸೆಟಪ್ ಪೂರ್ಣಗೊಂಡಿದೆ. ಈಗ ರಿಮೋಟ್ ಕಾರ್ಯವನ್ನು ಪರಿಶೀಲಿಸೋಣ. ನಿಮ್ಮ ಮೊಬೈಲ್ನಲ್ಲಿ ಕ್ಯಾಮೆರಾ ಅಪ್ಲಿಕೇಶನ್ ತೆರೆಯಿರಿ ಮತ್ತು ರಿಮೋಟ್ ಅನ್ನು ಇನ್ನೊಂದು ಕೈಯಲ್ಲಿ ಹಿಡಿದುಕೊಳ್ಳಿ. ಇದು ಫೋಟೋ ಮೋಡ್ನಲ್ಲಿದ್ದರೆ ರಿಮೋಟ್ನಲ್ಲಿ ಒಮ್ಮೆ ಬಟನ್ ಒತ್ತಿದರೆ ಫೋಟೋ ತೆಗೆಯುತ್ತದೆ. ನೀವು ಡೆಮೊದಲ್ಲಿ ನೋಡಿದಂತೆ. ನೀವು ಮೋಡ್ ಅನ್ನು ವಿಡಿಯೋಗೆ ಬದಲಾಯಿಸಿದರೆ ಮೊದಲ ಬಾರಿಗೆ ವಿಡಿಯೋ ರೆಕಾರ್ಡ್ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ರಿಮೋಟ್ನಲ್ಲಿ ಎರಡನೇ ಬಾರಿಗೆ ಒತ್ತಿದರೆ ವಿಡಿಯೋ ರೆಕಾರ್ಡ್ ಮಾಡುವುದನ್ನು ನಿಲ್ಲಿಸುತ್ತದೆ. ನೀವು ವಿಡಿಯೋ ಅಥವಾ ಫೋಟೋವನ್ನು ಸೆರೆಹಿಡಿಯಲು ಬಯಸಿದಾಗ ಮತ್ತು ನೀವು ಏಕಾಂಗಿಯಾಗಿ ನಿರ್ವಹಿಸುತ್ತಿರುವಾಗ ಈ ವೈಶಿಷ್ಟ್ಯವು ಅನುಕೂಲಕರವಾಗಿರುತ್ತದೆ. ಇನ್ಸ್ಟಾ ಎಕ್ಸ್ ಕ್ಯಾಮೆರಾವನ್ನು ಈ ರೀತಿ ಜೋಡಿಸಬಹುದು. ಈ tripod ಗಾಗಿ ನಾನು 1599 ರೂಗಳನ್ನು ಪಾವತಿಸಿದ್ದೇನೆ. ವಿವರಣೆಯಲ್ಲಿ ನೀಡಲಾದ ಲಿಂಕ್ನಿಂದ ನೀವು ಅದನ್ನು ಖರೀದಿಸಬಹುದು. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇವೆ. ನಾನು ಭವಿಷ್ಯದಲ್ಲಿ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋದೊಂದಿಗೆ ಬರುತ್ತೇನೆ. ನನಗೆ ಬೇಕಾಗಿರುವುದು ಎಲ್ಲ ಕನ್ನಡಿಗರ ವಿನಮ್ರ ಬೆಂಬಲ. ನೀವು ನನ್ನ GizmoKannada ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಚಂದಾದಾರರಾಗಬಹುದು ಎಂದು ನಾನು ಬಯಸುತ್ತೇನೆ. ತಾಂತ್ರಿಕವಾಗಿ ಉತ್ತಮ ಜ್ಞಾನ ಹೊಂದಿರುವ ಕನ್ನಡಿಗರಾಗಿ ಬೆಳೆಯೋಣ. ಜೈ Karnataka!